ಹೊರಡುವುದಕ್ಕೆ ಸಿದ್ಧತೆ ಮಾಡುವಂದಾಗ ಗಂಡನಿಗೆ ಅರ್ಧಂಗಿಯನ್ನು ಹೊಲದಿಕ್ಕಿದ್ದಾಳೆ. ಬಾಗಿಲಲ್ಲಿ ನಿಂತುಕೊಂಡು ಗಳಗಳನೆ ಕಣ್ಣೀರಾಗ್ತಾ ಗಂಡನ ಕಳಿಸ್ತಾ ಇದ್ದಾಳೆ. ನೋಡಲ್ಲ, ಒಂದು ಗುಂಪೆ ಕೂತವ್ರಲ್ಲ ಅವರು ಗೊತ್ತು ಕೇಳಿ, ಹೆಣ್ಣು ಮಕ್ಕಳ ಕಣ್ಣೀರು ಜಾಸ್ತಿ. ಬಡತನ ಬಂತು ಅಂದಾಗ ಯಾವಾಗ್ಲೂ ಹರಿತಿರುತ್ತಂತೆ. ಇದಕ್ಕೆ ಕಟ್ನೀರು ಅರೆ ನೀರು ಅಂತ ಕರೀತಾರೆ.
ಕಟ್ನೀರು ಅಂದ್ರ?
15 ದಿನಕ್ಕೊಂದ್ ನೀರು ಬಿಡ್ತಾನಲ್ಲ ಅದು ಕಣ. ಶ್ರೀಮಂತರಿಗೆ ಯಾವತ್ತೋ ಒಂದಿನ ಹತ್ಬಿಟ್ಟು ಸುಮ್ಮನಾಗಿ ಹೋಯ್ತಾರೆ. ಇದು ಕಟ್ ನೀರು.
ಅರೆ ನೀರು ಅಂದ್ರ?
24 ಅವರ್ಸು ಸುಮ್ ಬತ್ತಾನೆ ಇರ್ತ, ಗೇಟ್ ವಲ್ಲೇ ಹೊಡೆದೋಗಿರುತ್ತ. ಸುಮ್ನೆ ಎಷ್ಟೊತ್ತಲ್ಲಿ ತಕೊಳ್ಳಿ ಸುಮ್ ಬತ್ತಿರ್ತ. ಕಣ್ಣೀರ್ಗ ಕಾಂಬಿನೇಷನ್ ಗೊಣ್ಣ.
ಗೊಣ್ಣ.
ಅದನ್ನ ತೆಗೆದು ಅತ್ತಾಗ ಎಂಬೆ ಹಣ್ಣಿಡಾಗ ಇಟ್ಬಿಡೋದು ಎಲ್ಲಾರು. ಈ ಕಣ್ಣೀರ್ ಜೊತೆಗೆ ಅದುವೇ. ಅಂದ್ರೆ ಬಡತನ ಅನ್ನೋದು ಬಂದ್ಬಿಟ್ರೆ ಯಾವಾಗ್ಲೂ ಬರುತ್ತೆ. 3 ವರ್ಷ ಮಳೆ ಬೆಳೆ ನಿಂತೋದ್ರು, ಕಾವಲಿ ನೀರು ನಿಂತೋದ್ರು, ಇವ್ರ ಕಣ್ಣೀರ್ ಮಾತ್ರ ನಿಂತ್ಕೊಳ್ಳಲ್ಲ. ಬೇಕು ಅಂದಾಗ ಬೇಕು ಅಂದಾಗ ಬರೋದು ಯಾವ್ದಪ್ಪ ಅಂದ್ರೆ ಅದು ಒಂದೇ ಪದಾರ್ಥ. ಯಾವುದು? ಕಣ್ಣೀರು,
ಗೊಣ್ಣ.
ಈಗಲೂ ಕೆಲವರು 15 ವರ್ಷ 20 ವರ್ಷದ ಘಟನೆ ನೆನ್ಸ್ಕೊಂಬಿಟ್ರಲ್ಲ, ನಮ್ಮ ಯಜಮಾನ್ರು ಚೆನ್ನಾಗಿ ಚಪಾತಿ ತಿನ್ಕೊಂಡು ಗುಂಡ್ ಕಲ್ಲಾಗ ಶಿವಕುಮಾರ್ ಶಾಸ್ತ್ರಿ ಅವ್ರ ಕತೆ ಕೇಳ್ಕೊಂಬಂದ್ ಚೆನ್ನಾಗೇ ಕೂತಾರ ಕತ್ಕಮ್ಮ.
ಯಾನವ?
ನಿಜವಾಗ್ಲೂ ಚಪಾತಿ 4 ಚಪಾತಿ ಈ ಪಾಟಿ ಬೆಣ್ಣ.
ಕೇಡ್ಗಾಲ್ಕನಾಗದ.
ಚೆನ್ನಾಗೇ ತಿನ್ಕೊಂಡ್ ಗುಂಡ್ ಕಲ್ಲಾಗ ಕೂತಾರ. ನೀರ್ ತರ ಕತ್ತಾಗ ಹೋದ್ನ ತೊಂಬನಲ್ಲಿ ತೌಕ ಮರ ಗಂಟ ದಡಕ್ ನುಂಟ್ಕೊಂಡ್ರು ಪಣಕ್ ನೋಟಾಯ್ತು ಪ್ರಾಣ. ನಿಜವಾಗ್ಲೂ ನಮ್ಮ ಮನೆಯವ್ರು ನೆನ್ಸ್ಕೊಂಡ್ರೆ ಎಷ್ಟು ದುಃಖ ಆಯ್ತ ಗೊತ್ತವ.
ನಿನ್ ಗಂಡ ಎಷ್ಟು ತಿಂಗಳಾಯ್ತು ಸತ್ತೋಗಿ?
ಎಷ್ಟು ತಿಂಗಳಾಯ್ತು ಅಂತ ಕೇಳ್ದೆ ಲಕ್ಷ್ಮಿ. ನನ್ನ ಗಂಡ ಸತ್ತೋಗಿ ತಿಂಗಳು ವಾದ್ಯವಳಗ ಹಬ್ಬಕ್ಕೆ 14 ವರ್ಷ ಆಯ್ತು.
14 ವರ್ಷ.
14 ವರ್ಷಕ್ಕೆ ಆ ಪಾಟಿ ಕಣ್ಣೀರು ಗೊಣ್ಣೆ ಎಲ್ಲ ಬಂದ್ಬಿಡ್ತಲ್ಲ. ಸ್ಟಾಕ್ ಮಾಡ್ಬಿಟ್ಟಿದ್ರೆ KRS ತುಂಬ್ಕೊ ಹೋಯ್ತಾ ತಮಿಳ್ನಾಡಿಗೆ ಇನ್ನೂ ಹಸಿ ಬಿಡ್ಬೋದಾಗಿತ್ತು. ಈಗಲೂ ನಾ ಅಳಕ್ ಶುರು ಮಾಡಿದ್ರೆ ಕೆಲವರು ಅವರು ಅಳ್ತಿರ್ತಾರೆ, ಅಳ್ತಾನೆ ಇರ್ತಾರೆ. ಯಾಕೆ ಹೇಳಿ? ಹೆಣ್ಣು ಮೃದು ಮನಸ್ಸಿನ ಹೆಣ್ಣು ಮಕ್ಕಳಿಗೆ ಕಣ್ಣೀರು ಜಾಸ್ತಿ. ಇಲ್ಲಿ.